ಯಕ್ಷಿಣಿಗಳು ಯಾರು? ಯಕ್ಷಿಣಿಗಳು ಹೇಗ್ ಬರ್ತಾರೆ? ಅವ್ರು ಹೇಗ್ ಸಹಾಯ ಮಾಡ್ತಾರೆ ಜನಗಳಿಗೆ?
ಅವ್ರದ್ದು ಸ್ಪರ್ಶ ಆಗತ್ತೆ.
ಸ್ಪರ್ಶ
ನೋಡಿ, ದೇವ್ರು ಕೂಡ ಹೂವ ಕೊಟ್ಬಿಟ್ರು.
ಇದೀನಿ ಮನ್ಸಲ್ಲಿ, ನನಗ್ ಕಾಣಿಸ್ತಾ ಇಲ್ಲ, ಗುರುಗಳಿಗೆ ಕಾಣಿಸ್ತಾ ಇದಾರೆ ಅಂತ ಸೊ ತೋರ್ಸಿದ್ರು.
ಹೌದು.
ನಮಸ್ತೆ ವೀಕ್ಷಕರೇ, ನಾನ್ ನಿಮ್ಮ ಕಾವ್ಯ. ನಾನು ಇವತ್ತು ಅಮರ್ನಾಥ್ ಗುರುಜಿಗಳ ಜೊತೆಗಿದ್ದೀನಿ. ಯಕ್ಷಿಣಿ ಸಾಧನೆ ಬಗ್ಗೆ ಕೇಳ್ತಾ ಇರ್ತೀವಿ ಸುತ್ತಮುತ್ತ, ಯಕ್ಷಿಣಿ ಸಾಧನೆ ಮಾಡಿದ್ದಾರೆ, ಯಕ್ಷಿಣಿಗಳಿದ್ದಾರೆ, ನಮ್ಗೆ ಬಂದ್ರೆ ಹೆಲ್ಪ್ ಮಾಡ್ತಾರೆ. ಈ ಯಕ್ಷಿಣಿಗಳ ಬಗ್ಗೆ ತಿಳ್ಕೊಳ್ಳೋಣ ಇವತ್ತು ಗುರುಗಳಿಂದ. ಬನ್ನಿ ಗುರುಗಳೇ, ನಮಸ್ಕಾರ.
ನಮಸ್ತೆ ಅಮ್ಮ.
ನಮಸ್ತೆ ಗುರುಗಳೇ. ಗುರುಗಳೇ, ಇದು ಅತಿ ಹೆಚ್ಚು ಕುತೂಹಲ ಇರುವಂತ ಒಂದು ಕಾನ್ಸೆಪ್ಟ್, ಒಂದು ವಿಷಯ ಇದು. ಯಕ್ಷಿಣಿಗಳು ಯಾರು? ಯಕ್ಷಿಣಿಗಳು ಹೇಗ್ ಬರ್ತಾರೆ? ಅವ್ರು ಹೇಗ್ ಸಹಾಯ ಮಾಡ್ತಾರೆ ಜನಗಳಿಗೆ? ಇದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ಖಂಡಿತ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ರಾಮಚಂದ್ರ ನಮಃ. ಓಂ ಶ್ರೀ ಲಕ್ಷ್ಮೀ ಸಮೇತ ಲಕ್ಷ್ಮೀ ನಾರಸಿಂಹ ಸ್ವಾಮಿನೇ ನಮಃ. ಈಶ್ವರಾಯ ನಮಃ. ಓಂ ಕ್ರಿಂಕಾಳಿಕಾಯ. ಮೊದಲು ಯಕ್ಷಿಣಿಯರ ಒಂದು ಲೋಕದ ಬಗ್ಗೆ ಹೇಳ್ತೀನಿ.
ಹ್ಮ್
ನಾವು ಹೆಂಗೆ ಇದು 7 ಲೋಕಗಳಿದಾವೆ, ಹಂಗೆ ಯಕ್ಷಿಣಿಯರದು ಕೂಡ ಒಂದು ಲೋಕ ಇದೆ. ಸೂರ್ಯ ಭಗವಾನು ಮೇರು ಪರ್ವತದ ಮೇಲೆ ಸಹಸ್ರಾರ ಅಂದ್ರೆ ಸಾವಿರಾರು ಕುದುರೆಗಳು ಎಳೀತಾ ಇರುವಂತ ರಥದಲ್ಲಿ ಕುತ್ಕೊಂಡು ಪ್ರತಿದಿನ ಪ್ರಯಾಣ ಮಾಡ್ತಾ ಇರ್ತಾರೆ. ಆದ್ರೆ ಸೈಂಟಿಫಿಕ್ ಆಗಿ ನಮ್ಗೇನು ಹೇಳಿದಾರಂದ್ರೆ, ಸೂರ್ಯ ಭಗವಾನ್ ಒಂದ್ ಕಡೆ ಇರ್ತಾರೆ, ಅದರ ಸುತ್ತ ಗ್ರಹಗಳು ಸುತ್ತಾ ಇರ್ತವೆ ಅಂತ.
ಹ್ಮ್
ಅದು ಸೂರ್ಯ ಗ್ರಹದ ಬಗ್ಗೆ. ಆದ್ರೆ ಸೂರ್ಯ ಭಗವಾನ್ ಇನ್ನೊಬ್ರಿದ್ದಾರೆ. ಅರ್ಥ ಆಯ್ತಲ್ವಾ?
ಆಯ್ತಾಯ್ತು.
ಈಗ ನಾನು ಅಮರ್ನಾಥ್ ಗುರೂಜಿ ಉದಾಹರಣೆಗೆ, ಅವ್ರು ಯಾರೋ ನನ್ನ ಬಗ್ಗೆ ಎಲ್ಲೋ ಮಾತಾಡ್ತಿದ್ದಾರೆ.
ಹ್ಮ್ ಹ್ಮ್ ಇಲ್ಲ.
ಅಲ್ಲಿ ಅಮರ್ನಾಥ್ ಗುರೂಜಿ ಇದ್ದಾರಾ? ಇಲ್ಲ. ಬಟ್ ಅಮರ್ನಾಥ್ ಗುರೂಜಿ ಎಲ್ಲೋ ಒಂದ್ ಕಡೆ ಇದ್ದಾರೆ ಅಲ್ವಾ?
ಹ್ಮ್
ಸೊ ಒಬ್ಬ ಮನುಷ್ಯ ಸತ್ತೋದ್ರೆ ಅವರು ಸತ್ತೋದ್ರು ಅಂತಾರೆ, ಆದ್ರೆ ಅವರ ದೇಹನ ಬಾಡಿ ಅಂತಾರೆ.
ಹ್ಮ್ ಹೌದು.
ಕರೆಕ್ಟಾ?
ಹ್ಮ್
ಹಂಗೆ ಸೂರ್ಯಗ್ರಹ ಸೈಂಟಿಫಿಕ್, ಸ್ಪಿರಿಚುವಲ್ ಆಗಿ ಸೂರ್ಯ ಭಗವಾನ್.
ಹ್ಮ್
ಸೂರ್ಯ ಭಗವಾನು ಆ ರೀತಿ ಟ್ರಾವೆಲ್ ಮಾಡ್ತಾ ಇರ್ತಾರೆ, 24 ಅವರ್ಸ್ ವರ್ಕ್ ಮಾಡ್ತಿರ್ತಾರೆ.
ಹ್ಮ್
ಈಗ ಅವ್ರಿಗೊಂದು ರೆಸ್ಟ್ ಬೇಕು ಅಲ್ವಾ?
ಹ್ಮ್ ಹ್ಮ್
ಅವ್ರಿಗೊಂದು ರೆಸ್ಟ್ ಬೇಕು. ಆ ರೆಸ್ಟ್ಗೋಸ್ಕರ, ಆ ವಿನೋದಕ್ಕೋಸ್ಕರ ಯಕ್ಷಿಣಿಯರು ಸೂರ್ಯ ಭಗವಾನನ ಎದುರುಗಡೆ ಡ್ಯಾನ್ಸ್ ಮಾಡ್ತಾರೆ.
ಓ, ಅದು ಇದೆಯಾ?
ಹೌದು.
ಅಂದ್ರೆ ಯಕ್ಷಿಣಿಯರು ಅವ್ರನ್ನ ಸಮಾಧಾನ, ರೆಸ್ಟ್ ಮಾಡ್ಲಿ ಅಂತ ಹೇಳಿ.
ಅಂದ್ರೆ ಅವ್ರಿಗೆ ಎಂಟರ್ಟೈನ್ಮೆಂಟ್ ಇರ್ಲಿ ಅಂತ.
ಓಕೆ, ಮೈಂಡ್ ಎಂಟರ್ಟೈನ್ಮೆಂಟ್.
ಎಂಟರ್ಟೈನ್ಮೆಂಟ್ ಇರೋದಕ್ಕೆ ಯಕ್ಷಿಣಿಯರು, ಅಪ್ಸರೆಯರು, ಕಿನ್ನರರು, ಕಿಂಪುರುಷರು, ಗಂಧರ್ವರು, ಇವರೆಲ್ಲ ಗಂಧರ್ವರು ಮ್ಯೂಸಿಷಿಯನ್ಸ್.
ಹ್ಮ್ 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 ಹ್ಮ್
ಓಕೆ, ಸೊ ಇವರೆಲ್ಲರೂ ಸೂರ್ಯ ಭಗವಾನನಿಗೆ ಸಹಾಯ ಮಾಡ್ತಾ ಇರ್ತಾರೆ.
ಹ್ಮ್
ಏನಕ್ಕೆ? ಈ ಲೋಕನ ನಡೆಸೋದಿಕ್ಕೆ.
ಹ್ಮ್
ಈ ಲೋಕ, ಈ ಸಂಪೂರ್ಣ ಈ ಗ್ರಹಗಳಾಗ್ಲಿ, ಭೂಮಂಡಲ ಆಗ್ಲಿ, ಎಲ್ಲ ಸಂಪೂರ್ಣ ಈ ಒಂದು ಸೃಷ್ಟಿನ ನಡೆಸೋದಕ್ಕೋಸ್ಕರ ಇದು ನಡೀತಾ ಇದೆ.
ಹ್ಮ್
ಇವರು ನಮ್ಗೆ ಹೆಂಗೆ ಈಗ ನೋಡಿ, ಮೋದಿಯವರು ಕರ್ನಾಟಕಕ್ಕೆ ಬಂದ್ರು ಅಂತ ಇಟ್ಕೊಳ್ಳೋಣ.
ಹ್ಮ್.
ಸೊ ಕರ್ನಾಟಕದಲ್ಲಿರುವಂಥವರೆಲ್ಲ ಅವ್ರಿಗೆ ಅವರ ಒಂದು ಆಗು ಹೋಗುಗಳೆಲ್ಲ ನೋಡ್ಬೇಕು, ನೋಡ್ತಾರೆ ತಾನೆ.
ಹೌದು.
ಅದೇ ಒಂದ್ಸರಿ UPಗೆ ಹೋದ್ರು, ಅಲ್ಲಿರೋರು ನೋಡ್ತಾರೆ. ಹಂಗೆ ಯಕ್ಷಿಣಿಯರು ರಾತ್ರಿ ಸಮಯದಲ್ಲಿ ಫ್ರೀ ಇರ್ತಾರೆ.
ಹ್ಮ್.
ರಾತ್ರಿ ಸಮಯದಲ್ಲಿ ಫ್ರೀ ಇರ್ತಾರೆ. ಈ ರಾತ್ರಿ ಸಮಯದಲ್ಲಿ ಫ್ರೀ ಇದ್ದಾಗ ಕೆಲವೊಂದು ಸುಂದರವಾದ ಕಾಡು ಪ್ರದೇಶಗಳು, ಜಲ ಇರುವಂತ ಪ್ರದೇಶಗಳು, ಬಹಳ ಸುಂದರವಾಗಿರುವಂತ ಜಾಗಗಳು, ಇನ್ನು ಮಾನವ ಅಲ್ಲಿಗೆ ಹೆಜ್ಜೆ ಕೂಡ ಇಟ್ಟಿರಲ್ಲ ಅಂತ ಜಾಗಗಳು ಪ್ರಪಂಚದಲ್ಲಿ ಇದಾವೆ, ಈ ಭೂಮಿ ಮೇಲೆ ಇದಾವೆ.
ಹ್ಮ್. ಹ್ಮ್. ಹ್ಮ್.
ನೋಡಿ, ನಾವೆಲ್ಲ ತುಂಬಾ ಜನ ಹೇಳಿರ್ತಾರೆ, ಭೂಮಿನೇ ಸ್ವರ್ಗ, ಭೂಮಿನೇ ನರಕ ಅಂತ.
ಹೌದು, ಇಲ್ಲೇ ಸ್ವರ್ಗ, ಇಲ್ಲೇ ನರ್ಕ.
ಅಲ್ವಾ? ಇಲ್ಲೇ ನರಕ. ಸೊ ಇಲ್ಲಿಗೆ ಬಂದು ಒಂದಷ್ಟು ಸಂಚಾರ ಮಾಡಿ, ಒಂದಷ್ಟು ಅವರು ಡ್ಯಾನ್ಸು ಮತ್ತೆ ಅವರ ಒಂದು ಮಾತುಗಳು, ಸ್ನಾನಗಳು ಇವೆಲ್ಲ ಮಾಡಿ ಹೋಗ್ತಾರೆ.
ಹ್ಮ್. ಹ್ಮ್. ನದಿ ಹೊಳೆ ಇರೋಂಥ ಜಾಗಕ್ಕೆ ಬಂದು ಭೂಮಿ ಮೇಲೆ ಅವರ ಎಂಜಾಯ್ನ ಮಾಡಿ.
ಹೌದು ಹೌದು ಹೌದು, ಎಲ್ಲ ತರ ಅವರ ಎಲ್ಲ ತರ ಮಾಡಿ ಹೋಗ್ತಾರೆ.
ಹ್ಮ್.
ನಾವುಗಳು ಕಾಡಲ್ಲಿ ಸಾಧನೆಗಳು ಮಾಡಕ್ ಹೋದಾಗ, ಈಗ ನಾವಿಲ್ಲಿದೀವಿ ಅಂದ್ರೆ ಎಷ್ಟೋ ದೂರದಲ್ಲಿ ಒಂದು ಸಣ್ಣದಾದ ಬೆಳಕು ಟಕ್ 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 ಅಂತ ಬೆಳಕಿರುತ್ತೆ.
ಹ್ಮ್. ಹ್ಮ್.
ಆಮೇಲೆ ಹಂಗೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮಾಯ ಆಗ್ಬಿಡುತ್ತೆ.
ಹ್ಮ್.
ಅಲ್ಲಿಗೆ ನಾವು ನಡ್ಕೊಂಡು ಹೋಗೋಷ್ಟ್ರಲ್ಲಿ ಅವ್ರು ಇನ್ನೆಲ್ಲೋ ಇರ್ತಾರೆ, ಅಥವಾ ಅವ್ರು ಇರೋದೇ ಇಲ್ಲ, ಮಾಯ ಆಗ್ಬಿಡ್ತಾರೆ, ಮೇಲೆ ಕಾಣಿಸೋದಿಲ್ಲ.
ಹ್ಮ್. ಅವ್ರು ಯಾರ ಕಣ್ಣಿಗೂ ಕಾಣಿಸ್ಕೊಳ್ಳೋದಿಲ್ಲ.
ಆಯ್ತಾ? ಇವರು ಈ ಭೂಮಿ ಮೇಲೆ ಬಂದಾಗ ಅವ್ರಿಗೆ ನಾವು 64 ಜಾತಿಯ ಯಕ್ಷಿಣಿಯರು ಇರೋದು, 64 ಜಾತಿಯ ಯಕ್ಷಿಣಿಯರು ಇರೋದು.
ಹ್ಮ್. ಹ್ಮ್. ಹ್ಮ್.
ಅದರಲ್ಲಿ ಕೆಲವರು ದೇವತೆಗೆ ಎಕ್ಸಾಕ್ಟ್ ದೇವತೆ ತರನೇ ಇರ್ತಾರೆ.
ಹ್ಮ್.
ನೋಡಿ, ಕಾಮಾಖ್ಯ ಯಕ್ಷಿಣಿ ಇದ್ದಾರೆ, ಲಕ್ಷ್ಮೀ ಯಕ್ಷಿಣಿ ಇದ್ದಾರೆ, ಸರಸ್ವತಿ ಯಕ್ಷಿಣಿ ಇದ್ದಾರೆ.
ಹ್ಮ್.
ನಮ್ಮ ದೇವತೆಗಳು ಏನೇನಿದ್ದಾರೆ ಅವರ ಒಂದು ಯಕ್ಷಿಣಿಯರು ಇದ್ದಾರೆ.
ಹ್ಮ್.
ಹೆಂಗೆ ಅಂದ್ರೆ, ಈಗ ನಾನೊಂದು ಮೊನ್ನೆ ಒಂದು ಅಘೋರ ಜ್ವಾಲಾಭೈರವಿ ಮಂತ್ರದ ಬಗ್ಗೆ ಹೇಳಿದ್ದೆ.
ಹ್ಮ್.
ಅದರಲ್ಲಿ ಒಂದೊಂದು ಗ್ರಹದ ಒಂದೊಂದು ದೇವರ ಗ್ರಹಗಳಿರ್ತವೆ.
ಹ್ಮ್.
ಅವ್ರು ನೋಡೋದಿಕ್ಕೆ ದೇವ್ರ ತರ ಇರ್ತಾರೆ, ಆದ್ರೆ ಅದು ಗ್ರಹ.
ಹ್ಮ್. ಗ್ರಹ.
ಅರ್ಥ ಆಯ್ತಾ? ತುಂಬಾ ಜನ ಹೇಳ್ತಾರೆ, ನನ್ಗೆ ಶಿವ ಕಾಣಿಸ್ಬಿಟ್ರು, ನನ್ಗೆ ವಿಷ್ಣು ಕಾಣಿಸ್ಬಿಟ್ರು, ನನ್ಗೆ ಅವ್ರು ಕಾಣಿಸಿದ್ರು, ಇವ್ರು ಕಾಣಿಸಿದ್ರು ಅಂತ.
ಹ್ಮ್. ಹ್ಮ್.
ಅವ್ರು ಕಾಣಿಸಿರಲ್ಲ, ಅವರ ಒಂದು ಗ್ರಹ, ವಿಷ್ಣು ಗ್ರಹಂ, ಬ್ರಹ್ಮಗ್ರಹಂ, ಶಿವಗ್ರಹಂ, ರುದ್ರಗ್ರಹಂ, ಕಲ್ಮಾಲಿ ಗ್ರಹಂ, ಶಲ್ಮಾಲಿ ಗ್ರಹಂ, ಬ್ರಹ್ಮಕ್ಷುದ್ರ ಕ್ಷತ್ರಿಯ ವೈಶ್ಯಗ್ರಹಂ, ನೀಚಗ್ರಹಂ, ಪಂಚಮುಖ ಗ್ರಹಂ, ಅಗ್ನಿ ಭಯಂಕರ ಗ್ರಹಂ.
ಹ್ಮ್. ಗ್ರಹ. ಹ್ಮ್. ಹ್ಮ್. ಹ್ಮ್.
ಅಗ್ನಿ ತರನೇ ಇರುತ್ತೆ, ಅಗ್ನಿ ದೇವ್ರ ತರ ಇರುತ್ತೆ, ಅಗ್ನಿ ಅದು ಅನ್ಕೊಂತೀವಿ, ಆದ್ರೆ ಅಗ್ನಿ ಭಯಂಕರ ಗ್ರಹಂ, ಪೂತಾನ ಗ್ರಹಂ, ಜ್ವಾಲಾಗ್ರಹಂ, ಈ ತರ ಎಷ್ಟೋ ಕೋಟ್ಯಾಂತರ ಗ್ರಹಗಳಿದಾವೆ.
ಹ್ಮ್. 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 ಹ್ಮ್.
ಆ ಥರ ನಮ್ಮ ಯಕ್ಷಿಣಿಯರಲ್ಲಿ 64 ಜಾತಿಯ ಯಕ್ಷಿಣಿಯರಿದ್ದಾರೆ. ಅರ್ಥ ಆಯ್ತಲ್ವಾ?
ಹ್ಮ್.
ಅದರಲ್ಲಿ ಕೆಲವ್ರದ್ದು ಒಬ್ಬೊಬ್ರದ್ದು ಒಂದೊಂದು ಸಿಸ್ಟಮ್, ಒಂದೊಂದು ಕಲರ್, ಒಂದೊಂದು ನೈವೇದ್ಯ ಆ ಥರ ಮಾಡಿ ಅವ್ರಿಗೆ ಯಾರು ಪೂಜೆ ಸಲ್ಲಿಸ್ತಾ ಇರ್ತಾರೋ ಅವ್ರ ಹತ್ರಕ್ಕೆ ದೇವ್ರು ಹೆಂಗೆ ಬಂದು ವಿಸಿಟ್ ಮಾಡಿ ಹೋಗ್ತಾರೆ, ಹಂಗೆ ಯಕ್ಷಿಣಿಯರು ಬಂದು ಜಸ್ಟ್ ಒಂದು ವಿಸಿಟ್ ಮಾಡಿ ಹೋಗ್ತಾರೆ.
ಹ್ಮ್. ಓ, ಅದು ಅವ್ರಿಗೆ ಗೊತ್ತಾಗತ್ತಾ? ಗೊತ್ತಾಗತ್ತೆ, ಗೊತ್ತಾಗತ್ತೆ.
ಹೌದು, ಇವಾಗ ಅವ್ರಿಗೆ ನಾವು ಪೂಜೆ ಮಾಡ್ತಾ ಇದೀವಿ ನೋಡಿ, ನಾವು ಇವಾಗ ಕೇಳಿಸ್ಕೊಂಡ ನೋಡಿ
ಹ್ಮ್. ಹ್ಮ್.
ನೋಡಿ ಇಲ್ಲೊಬ್ರು ಯಕ್ಷಿಣಿಯರು ನಿಂತಿದ್ದಾರೆ. ಈಗ ಇಲ್ಲಿ ಇಲ್ಲಿ ನನ್ನ ರೈಟ್ ಸೈಡ್ ಅಲ್ಲಿ ನೋಡಿ, ಇಲ್ಲೊಬ್ರು ನಿಂತಿದ್ದಾರೆ.
ಹಾ. ಹಾ. ಹಾ.
ನಿಂತ್ಕೊಂಡು ಏನೋ ನಮ್ ಬಗ್ಗೆ ಮಾತಾಡ್ತಾ ಇದೀಯಾ, ಈ ತರ ಎಲ್ಲ ಮಾತಾಡ್ಬೋದಾ ಅಂತ ಅವರು ಒಂಥರ ನಗ್ತಾ ಇದಾರೆ, ಒಂಥರ ಸ್ಮೈಲ್.
ಹ್ಮ್. ಹಾ.
ಇಲ್ಲೊಬ್ರು ನಿಂತಿದ್ದಾರೆ ಆಲ್ರೆಡಿ.
ಹ್ಮ್. ನಮಗ್ ಕಾಣಿಸಲ್ಲ, ನಮಗ್ ಕಾಣಿಸುತ್ತೆ.
ಆಯ್ತಾ? ಅದು ನಿಮಗ್ ಕಾಣಿಸೋದಿಲ್ಲ, ಅದೇ ಅದೊಂದು ಜ್ಞಾನ ನೇತ್ರ, ಅದು ಓಪನ್ ಆದಾಗ ಆ ಒಂದು ಸ್ಪರ್ಶ, ಅದೊಂದು ಇದು ಕಾಣಿಸುತ್ತೆ.
ಹಾ. ಹಾ. ಹ್ಮ್.
ಆಯ್ತಾ? ಇವ್ರನ್ನ ನಾನು ಒಂದ್ಸರಿ ಒಂದ್ ಟೈಮಲ್ಲಿ ಸಾಧನೆ ಮಾಡಿದಂಥವ್ರು. ಸೊ ಅವ್ರು ಬಂದು ನಿಲ್ತಾರೆ, ಅವರ ಫೀಲ್ ಆಗತ್ತೆ ನಮ್ಗೆ. ನೋಡಿ ಇಲ್ಲಿ ಇಷ್ಟೊಂದು ಗಾಳಿ ಇದೆ, ಆದ್ರೆ ಇಲ್ಲೊಂದು ಎಕ್ಸ್ಟ್ರಾ ಗಾಳಿ ಅವ್ರದ್ದು ಸ್ಪರ್ಶ ಆಗತ್ತೆ.
ಸ್ಪರ್ಶ ಆಗ್ತದೆ.
ನೋಡಿ ದೇವ್ರು ಕೂಡ ಹೂವ ಕೊಟ್ಬಿಟ್ರು ಅಲ್ವಾ?
ಲೈವ್. ಹಾ, ಅಲ್ಲ, ಆಯ್ತು.
ಹಂಗೆ
ಹಾ.
ಈ ಒಂದು ಅದ್ಭುತವಾದ ಏನು ಆ ಒಂದು ಮಾಯೆ ಇದೆ, ಅದು ಈ ಕಣ್ಣಿಗೆ ಕಾಣಿಸೋದಿಲ್ಲ, ಈ ಮಾಮೂಲಿ ಕಣ್ಣಿಗೆ ಕಾಣಿಸೋದು. ಇವಾಗ ನಿಮ್ಗೆ ಹೆಂಗ್ ಕಾಣಿಸ್ಲಿಲ್ಲ, ನನಗೆ ಕಾಣಿಸುತ್ತೆ. ಅರ್ಥ ಆಯ್ತಲ್ವಾ?
ಹೌದು, ಅಲ್ಲ ಪ್ರೂಫ್ ಇಲ್ಲೇ ಕೊಟ್ರಲ್ಲ, ಇಷ್ಟೋ ತನಕ ಇರ್ಲಿಲ್ಲ.
ಹಂಗೆ ಹೌದು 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 ಹೌದು
ಈ ಯಕ್ಷಿಣಿ ಬಗ್ಗೆ ಮಾತಾಡ್ತಾ ಇದ್ರೆ ನಾನ್ ಅನ್ಕೋತಾ ಇದೀನಿ ಮನ್ಸಲ್ಲಿ, ನನಗ್ ಕಾಣಿಸ್ತಾ ಇಲ್ಲ, ಗುರುಗಳಿಗೆ ಕಾಣಿಸ್ತಾ ಇದಾರೆ ಅಂತ.
ಹೌದು
ಸೊ ತೋರ್ಸಿದ್ರು ಒಂದು ಸೂಚನೆ ಮೂಲಕ, ಹೂ ಕೊಡೋದ್ರ ಮೂಲಕ ತೋರ್ಸಿದ್ರು.
ಹೌದು ಹೌದು ತೋರ್ಸಿದ್ರು.
ಹೌದು ಅಂತ.
ಆಯ್ತಾ? ಈ ಒಂದು ಯಕ್ಷಿಣಿಯರು ಏನ್ ಮಾಡ್ತಾರೆ ಅಂದ್ರೆ ಸೇಮ್ ದೇವ್ರ ಒಂದು ನೆಕ್ಸ್ಟ್ ಸ್ಟೇಜ್ ಅಂತ ಹೇಳ್ಬೋದು.
ಹ್ಮ್.
ಈಗ ನೋಡಿ, ನೀವು MLA ಅನ್ಕೊಳ್ಳೋಣ ಮಾತಿಗೆ, ನಿಜವಾಗ್ಲೂ ಅಲ್ಲ, ನಿಜವಾಗ್ಲೂ MLA ಆಗ್ರಿ, ನಮ್ಗೇನ್ ಬೇಜಾರಿಲ್ಲ, ನೀವ್ MLA ಅನ್ಕೊಳ್ಳೋಣ.
ಹ್ಮ್. ಆದ್ರೆ ಒಳ್ಳೇದು, ಆದ್ರೆ ಒಳ್ಳೇದು. ಹಾ.
ಸೊ ನಿಮ್ಮ ಕೆಳಗೆ ಯಾರು ಇರ್ತಾರೆ? ಕೌನ್ಸಿಲರ್ಸ್ ಇರ್ತಾರಲ್ವಾ, ಒಂದ್ 16 ಜನ ಕೌನ್ಸಿಲರ್ ಇರ್ತಾರೆ.
ಹೌದು. ಹ್ಮ್.
ಹಂಗೆ ಕಾಮಾಖ್ಯ ದೇವಿ ಕಾಮಾಖ್ಯ ಯಕ್ಷಿಣಿ, ಲಕ್ಷ್ಮೀ ದೇವಿ ಲಕ್ಷ್ಮೀ ಯಕ್ಷಿಣಿ, ಸರಸ್ವತಿ ದೇವಿ ಸರಸ್ವತಿ ಯಕ್ಷಿಣಿ, ಕಾಳಿಕಾ ದೇವಿ ಕಾಳಿ ಯಕ್ಷಿಣಿ.
ಹ್ಮ್. ಹ್ಮ್. ಹ್ಮ್.
ಈ ಕಾಳಿ ಮಂತ್ರದಲ್ಲೂ ಬರುತ್ತೆ ಈ ಉಲ್ಲೇಖನೆ ಇರುತ್ತೆ.
ಹ್ಮ್.
ಏನಂದ್ರೆ ಮಹಾಯಕ್ಷಿಣಿ, ಸ್ವರ್ಗ ಮತ್ಸ್ಯ ಪಾತಾಳ ಸ್ವರೂಪಿ, ಕೋಮಲಾಂಗಿ ಅಂತ ಕಾಳಿಕಾ ದೇವಿನ ನಾವು ಮಹಾಯಕ್ಷಿಣಿ ಅಂತ ಕರಿತೀವಿ.
ಹ್ಮ್.
ಅಂದ್ರೆ ಯಕ್ಷಿಣಿಯರಿಗೆಲ್ಲ ದೊಡ್ಡವರು ಅಂತ ಕರಿತೀವಿ.
ಹ್ಮ್. ಹ್ಮ್.
ಹಂಗೆ ಒಬ್ಬೊಬ್ರು ಒಂದೊಂದು ರೀತಿಯಿಂದ ಅವರ ಹೆಸರಿಟ್ಟು ಅವರ ಯಂತ್ರ ಸ್ಥಾಪನೆ ಮಾಡಿಕೊಂಡು ಈ ರೀತಿ ಒಂದು ಯಂತ್ರ ಮಾಡ್ಕೋಬೇಕಾಗತ್ತೆ.
ಹ್ಮ್.
ಅವರ ಯಂತ್ರ ಸ್ಥಾಪನೆ ಮಾಡಿಸ್ಕೊಂಡು ಸರಿಯಾದ ಗುರುಗಳ ಕಡೆಯಿಂದ ಸರಿಯಾದ ಮಾಹಿತಿಯಿಂದ ಸರಿಯಾದ ಒಂದು ಸಾಧನೆ ಮಾಡಿದ್ರೆ, ಈಗ ನಮ್ಗೆ ಹಿಂಗ್ ಇಲ್ಲಿ ಹೆಂಗ್ ಪ್ರೂವ್ ಆಯ್ತು ಆ ರೀತಿ 100% ಶ್ಯೂರ್ ಬರ್ತಾರೆ, ನಮ್ಗೆ ಆಶೀರ್ವಾದ ಮಾಡ್ತಾರೆ.
ಹ್ಮ್.
ಈಗ ದೇವ್ರ ಹೆಂಗೆ ಅಂದ್ರೆ ನೋಡಿ, ಇವಾಗ ಕಾಮಾಖ್ಯ ದೇವಿ ಬಗ್ಗೆ ಯಾಕೋ ಮಾತಾಡ್ತಾ ಇದ್ದೀನಿ. ನಿನ್ನೆ ಒಬ್ಬರಿಗೆ ಕಾಮಾಖ್ಯ ಯಕ್ಷಿಣಿ ಸಾಧನೆ ಕೊಟ್ಟು ಕಳಿಸ್ದೆ. ಅವರು ಬಂದಾಗ ಅವ್ರ ಜೊತೆಲೇ ಕಾಮಾಖ್ಯ ಯಕ್ಷಿಣಿ ಬಂದಿದ್ರು.
ಹ್ಮ್.
ಆದ್ರೆ ಪಾಪ ಅವ್ರಿಗೆ ಗೊತ್ತಿಲ್ಲ.
ಹ್ಮ್.
ಆಮೇಲೆ ನಾನೆಲ್ಲ ನೋಡ್ಬಿಟ್ಟು ಪ್ರಶ್ನೆ ನೋಡ್ಬಿಟ್ಟು ಅವರು ಕೇಳಿದ್ರು, ಗುರುಗಳೇ ನನ್ಗೆ ಯಾವ್ದು ತಗೋಬೇಕು ಏನ್ ಮಾಡ್ಬೇಕು ನನಗೆ ಗೊತ್ತಿಲ್ಲ, ನೀವೇ ಹೇಳ್ಬೇಕು ಅಂತ. ನಾನು ಇನ್ನೂ ಪ್ರಶ್ನೆ ಹಾಕಕ್ ಮುಂಚೆನೆ ಅವ್ರು ಅವ್ರ ಹಿಂದೆ ಕಾಣಿಸ್ತಿದ್ರು.
ಹ್ಮ್.
ಆಮೇಲೆ ಹೇಳ್ದೆ, ಆಯ್ತು ನಿಮ್ಗೆ ಯಾವ ಯಕ್ಷಿಣಿ ಬರ್ತಾರೆ ಅಂತ ನನಗೆ ಗೊತ್ತಾಯ್ತು, ನೀವು ಹೊರಡಿ, ಅದೇನಿದೆ ದುಡ್ಡು ಕೊಟ್ಬಿಟ್ಟು ನೀವು ಹೋಗಿ, ನಾನು ಮತ್ತೆ ನಿಮ್ಮನ್ನು ಕರಿತೀನಿ, ಅವತ್ತು ಬಂದು ದೀಕ್ಷೆ ಮತ್ತೆ ಚಕ್ರ ಸ್ಥಾಪನೆ ಯಂತ್ರ ಸ್ಥಾಪನೆ ಎಲ್ಲ ಕೊಡ್ತೀನಿ, ನೀವು ಅದನ್ನ ಇದು ಮಾಡ್ಕೊಂಡು ಹೋಗಿ ಅಂತ.
ಹ್ಮ್.
ಅವತ್ತು ಅವರು ಇಲ್ಲಿಂದ ಹೋಗಿದ್ದಾರೆ, ಹೋಗಿ ಮಲಗಿದಾರಷ್ಟೆ. ಮಲಗಿದಾಗಿಂದ ಬೆಳಗ್ಗೆ ಎದ್ದೊಳೋವರೆಗೂ ಅವ್ರಿಗೆ ಫುಲ್ ರನ್ನಿಂಗ್ ಕಮೆಂಟ್ರಿ ತರ ಯಕ್ಷಿಣಿಯರು ಎಲ್ರೂ ಕಾಣಿಸಿದ್ದಾರೆ, ಎಲ್ರೂ ದರ್ಶನ ಕೊಟ್ಟಿದ್ದಾರೆ.
ಹ್ಮ್.
ಅವ್ರಿಗೆ ಅನುಭವ ಆವತ್ತೇ ಆಗೋಗಿದೆ.
ಹ್ಮ್.
ಅರ್ಥ ಆಯ್ತಾ? ಅಲ್ಲಿ ಕೆಲವೊಂದು ಅನುಭವಗಳಾಗಿದ್ದಾವೆ, ಅದೆಲ್ಲ ಹೇಳೋದ್ ಬೇಡ. ಆ ಒಂದು ಅನುಭವ ಆಯ್ತು. ಆಮೇಲೆ ಅವ್ರು ಬಂದ್ರು, ನನಗ್ ಗೊತ್ತಿಲ್ಲ ಅವ್ರಿಗೆ ಅನುಭವ ಆಗಿರೋದು, ಯಾಕಂದ್ರೆ ನನಗ್ ಕಾಣಿಸಿದ್ರಲ್ವಾ. ಸೊ ಒಂದು ಆ right time, right place, right action ತಗೊಂಡ್ರೆ ಪಕ್ಕ ಕೆಲಸ ಆಗುತ್ತೆ ಅಂತ ನನ್ನ ಒಂದು ಅನುಭವ. ಸೊ ಅದಾದ್ಮೇಲೆ ನಿನ್ನೆ ಬಂದಿದ್ರು, ಅವ್ರಿಗೆ ದೀಕ್ಷೆ ಎಲ್ಲ ಕೊಟ್ಟೆ. ಕೊಟ್ಟಾದ್ಮೇಲೆ ನೀವು ತುಂಬಾ ಚೆನ್ನಾಗಿರ್ತೀರ, ಕಾಮಾಖ್ಯ ಯಕ್ಷಿಣಿ ಬಹಳ ಆಕರ್ಷಿತ ಮಾಡುವಂತ ಯಕ್ಷಿಣಿ, ದುಷ್ಟ ಕಾಮನ ತೆಗೆದಾಕ್ಬಿಡ್ತಾಳೆ.
ಹ್ಮ್.
ಇವಾಗ ನೋಡಿ, ಕೆಲವರು ದುಷ್ಟ ಕಾಮದಿಂದ ಬಹಳ ಅವರ ಜೀವನನೇ ಹಾಳು ಮಾಡ್ಕೊಂಡಿರ್ತಾರೆ ಅಲ್ವಾ?
ಹೌದು, ಹೌದು.
ದುಷ್ಟ ಕಾಮ ಅಂದ್ರೆ ಏನು? ಅವ್ರ ಹತ್ರ ಯಾರಿದಾರ ಲೈಫ್ ಪಾರ್ಟ್ನರ್, ಅವ್ರನ್ನ ಬಿಟ್ಟು ಇನ್ನು ಊರವ್ರನ್ನೆಲ್ಲರನ್ನೂ ಪ್ರೀತಿ ಮಾಡೋದು.
ಹ್ಮ್. ಹ್ಮ್.
ಮನೆ ಕೆಟ್ಟೋಯ್ತಾ, ಅದರಿಂದ ಸಂಸಾರ ಕೆಟ್ಟೋಯ್ತಾ, ಮಕ್ಳು ಕೆಟ್ಟೋದ್ರ, ಮಕ್ಳು ಏನ್ ಮಾಡ್ತಾರೆ, ಆ ಮಕ್ಳು ಅದನ್ನೇ ನೋಡ್ತಾರೆ.
ಹ್ಮ್. ಹ್ಮ್. ಅದನ್ನೇ
ಅದೇ ತರ ಲೇಡೀಸ್ಗೂ ಅನ್ವಯಿಸುತ್ತೆ.
ಹ್ಮ್.
ಅವ್ರ ಗಂಡನ್ ಬಿಟ್ಟು ಬೇರೆ ಎಲ್ಲರ ಮೇಲೂ ಪ್ರೀತಿ ತೋರ್ಸೋದು, ಬೇರೆ ಏನೋ ಬೇಕು, ಇನ್ನೇನೋ ಇನ್ನೇನೋ ಇನ್ನೆಲ್ಲೋ ಏನೋ ಇದೆ ಅಂತ ಏನು ಇರಲ್ಲ.
ಹ್ಮ್. ಹ್ಮ್.
ಅದೊಂದು ದುಷ್ಟ ಕಾಮ ಅನ್ಸ್ತು.
ಹ್ಮ್.
ಅದರಿಂದನೇ ದೊಡ್ಡ ದೊಡ್ಡ ಕೇಸುಗಳಾಗೋದು, ದೊಡ್ಡ ದೊಡ್ಡ ಆಸ್ತಿಗಳು ಕಳ್ಕೊಳ್ಳೋದು, ದೊಡ್ಡ ದೊಡ್ಡ ಪ್ರಾಬ್ಲಮ್ಸು ರೈಸ್ ಆಗೋದು.
ಹ್ಮ್. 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 ಹ್ಮ್.
ಆಯ್ತಾ? ಆದ್ರಿಂದ ನಮ್ಮ ಮಹಾಭಾರತ ನಡೆದಿರೋದೇ ಅದರಿಂದ, ರಾಮಾಯಣ ನಡೆದಿರೋದೇ ಅದರಿಂದ.
ಹೌದು, ಅವತ್ತಿನ ಕಾಲದಲ್ಲೇ ನಡೀತಾ ಇತ್ತು.
ದುಷ್ಟ ಕಾಮ, ದುಷ್ಟ ಕಾಮ, ಬೇರೆ ಸ್ತ್ರೀ ಮೇಲೆ ಕಣ್ಣು ಹಾಕೋದು ಅಥವಾ ಬೇರೆ ಸ್ತ್ರೀಗೆ ಅವಮಾನ ಮಾಡೋದು, ಅಥವಾ ಬೇರೆ ಪುರುಷನ ಮೇಲೆ ಕಣ್ಣು ಹಾಕೋದು, ಬೇರೆ ಪುರುಷನಿಗೆ ಅವಮಾನ ಮಾಡೋದ್ರಿಂದ.
ಹಾ. ಹ್ಮ್. ಹ್ಮ್. ಹ್ಮ್.
ಈಗ ನೋಡಿ, ಪುರುಷ ಅಂದ್ರೆ ನನ್ಗೆ ಏನಾಗತ್ತೆ, ಶೂರ್ಪನಖಿ ನೆನಪಾಗ್ತಾಳೆ, ರಾವಣಾಸುರನ ತಂಗಿ ಅಲ್ವಾ? ಸೊ ಆ ಶೂರ್ಪನಖಿ ಏನ್ ಮಾಡ್ತಾಳೆ, ರಾಮನ ಮೇಲೆ ಮೋಹಿತಳಾಗ್ತಾಳೆ ಅಲ್ವಾ? ರಾಮನ ಮೇಲೇನ ಲಕ್ಷ್ಮಣನ ಮೇಲೇನ? ರಾಮನ ಮೇಲೆ ಮೋಹಿತಳಾಗ್ದಾಗ ಆಗ ಶೂರ್ಪನಖಿಗೆ ಮೂಕು ಇದು ಕಳಿಸ್ತಾರೆ ಲಕ್ಷ್ಮಣ ಅಲ್ವಾ? ಇಲ್ಲಿ ದುಷ್ಟ ಮೋಹನ ಅಥವಾ ದುಷ್ಟ ಕಾಮ ಅನ್ನೋದು ಕ್ಲೀನ್ ಆಗಿ ತೆಗೆದ್ ಬಿಸಾಕ್ತಾಳೆ ಆ ತಾಯಿ ಕಾಮಾಖ್ಯ ದೇವಿ ಆಗ್ಲಿ, ಕಾಮಾಖ್ಯ ಯಕ್ಷಿಣಿ ಆಗ್ಲಿ. ಅವರಿಬ್ರು ದೊಡ್ಡ ಡಿಫ್ರೆನ್ಸ್ ಏನಿರಲ್ಲ. ಕಾಮಾಖ್ಯ ದೇವಿ ಪ್ರಪಂಚಕ್ಕೆಲ್ಲ ಒಂದೇ ದೇವಿ, ಆದ್ರೆ ಕಾಮಾಖ್ಯ ಯಕ್ಷಿಣಿ ಇಂಡಿವಿಜುವಲ್ ಆಗಿ ನೀವೇನಾದ್ರೂ ಸಾಧನೆ ಮಾಡಿದ್ರೆ ನಿಮಗ್ ಮಾತ್ರ, ನಾನ್ ಸಾಧನೆ ಮಾಡಿದ್ರೆ ನಮಗ್ ಮಾತ್ರ. ಯಕ್ಷಿಣಿಯರಿಗೂ ದೇವ್ರಿಗೂ ಇದೊಂದೇ ಸಣ್ಣ ಡಿಫ್ರೆನ್ಸ್. ಆದ್ರೆ ಯಕ್ಷಿಣಿ ಪಕ್ಷಿ ಇವೆರಡು ಜೊತೆ ಜೊತೆಲಿದ್ದಂಗೆ, ಇದು ಹಾರ್ಕೊಂಡು ಹೋಗುತ್ತೆ, ಇದು ಹಾರ್ಕೊಂಡು ಹೋಗ್ಬಿಡುತ್ತೆ. ಡಿಸ್ಟರ್ಬೆನ್ಸ್ ಆದ್ರೆ ಒಂದು ಚೂರು ಸಾಧನೆಯಲ್ಲಿ ಏನಾದ್ರು ಸಮಸ್ಯೆ ಆಯ್ತಾ, ಇರೋದಿಲ್ಲ, ನೆಕ್ಸ್ಟ್ ಡೇ ಇರೋದಿಲ್ಲ. ಒಂದು ಚೂರು ಅವ್ರಿಗೆ ಅಸಮಾಧಾನ ಆಯ್ತಾ, ನೆಕ್ಸ್ಟ್ ಡೇ ಇರೋದಿಲ್ಲ. ಒಂದು ಚೂರ್ಗೆ ಅವ್ರಿಗೆ ಅಪಾಯ ಅನ್ನಿಸ್ತಾ ಅವ್ರು ಬರೋದೇ ಇಲ್ಲ. ತುಂಬಾ ಜನ ಯಕ್ಷಿಣಿಯರ ಒಂದು ಪೂಜೆ ಮಂತ್ರ ಜಪ ಮಾಡಿ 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 ವರ್ಷಾನ್ಗಟ್ಲೆ ಸೋತೋಗಿರ್ತಾರೆ, ಅವ್ರು ಬಂದಿರಲ್ಲ. ಯಾಕಂದ್ರೆ ಅವ್ರಿಗೆ ಅಷ್ಟೊಂದು ಎನ್ವೈರನ್ಮೆಂಟಲ್ ಡಿಸ್ಟರ್ಬೆನ್ಸಸ್ ಇರುತ್ತೆ. ಅದಕ್ಕೆ ತಕ್ಕನಾಗೆ ಅವ್ರು ಬಂದೋಗೋದಕ್ಕೆ ಒಂದು ಸರಿಯಾದ ಒಂದು ಜಾಗ ಇರೋದಿಲ್ಲ, ಮಾರ್ಗ ಇರೋದಿಲ್ಲ. ಅಂದ್ರೆ ಒಂದು ಯಂತ್ರ ಸ್ಥಾಪನೆ, ಒಂದು ವಿಗ್ರಹ ಅದ್ರೊಳಗಡೆ ಇದೆಯಾ ಅಂತ ನಂಬಿ ಅದನ್ನ ಮಾಡೋದಿಕ್ಕೆ. ಇವಾಗ ನೋಡಿ, ನಿಮ್ಗೆ ಇಲ್ಲಿರೋ ಯಕ್ಷಿಣಿ ಕಾಣಿಸ್ಲಿಲ್ಲ, ಅದೇ ನಾನು ಇಲ್ಲೊಂದು ವಿಗ್ರಹ ಇಟ್ಟು ಇದ್ರೊಳಗಡೆ ಯಕ್ಷಿಣಿ ಇದ್ದಾರೆ ಅಂದ್ರೆ ಓ ಹೌದು ಸ್ವಾಮಿ ಅಂತ ನಮಸ್ಕಾರ ಮಾಡ್ತೀವಿ.
ಎನರ್ಜಿ
ಅಲ್ವಾ? ಆತರ ಅವ್ರು ಇರೋದಕ್ಕೊಂದು ಜಾಗ ಮಾಡಬೇಕು. ಈ ತರ ಎಲ್ಲ ಇರುತ್ತೆ ಯಕ್ಷಿಣಿಯರ ಒಂದು ಸಾಧನೆಯಲ್ಲಿ. ಇದಾದ್ಮೇಲೆ ಯಕ್ಷಿಣಿ ಹೆಂಗಿರ್ತಾರೋ, ಅವರ ವೇಷಭೂಷಣ ಹೆಂಗಿರುತ್ತೋ ಹಂಗೆ ನಾವು ರೆಡಿ ಆಗ್ಬೇಕು.
ಆ ತರನು ಇದೆಯಾ?
ಹೌದು ಹೌದು. ಈಗ ನಮ್ಮ ಕಾಮಾಖ್ಯ ಯಕ್ಷಿಣಿ ತಗೊಂಡ್ರೆ ಅವರು ಕೆಂಪು ವರ್ಣದವರಾಗಿರ್ತಾರೆ, ಕೆಂಪು ಕಣ್ಣಿನವರಾಗಿರ್ತಾರೆ, ಕೆಂಪು ತುಟಿಯವರಾಗಿರ್ತಾರೆ, ಕೆಂಪು ವಸ್ತ್ರಧಾರಣ ಮಾಡಿ ಅವರ ಮೈ ಸೂರ್ಯನ ತರ ಮಿಂಚ್ತಾ ಇರುತ್ತೆ. ಸಿಂಹದ ಮೇಲೆ ಸವಾರಿ ಮಾಡ್ತಾರೆ ಅವರು. ಅರ್ಥ ಆಯ್ತಲ್ವಾ? ಅದ್ರಿಂದಾನೇ ಕಾಡಲ್ಲಿ ಸಿಂಹಗಳಿಲ್ಲ ಇವಾಗ, ಸಿಂಹಗಳ ಮೇಲೆ ಸವಾರಿ ಮಾಡ್ತಿರ್ತಾರೆ. ಇಂಥವ್ರನ್ನ ನಾವು ನಮ್ಮ ಭಕ್ತಿಯಿಂದ ಅವ್ರು ನಮ್ಮ ವಶ ಆಗ್ಬೇಕು, ಅವ್ರು ನಮ್ಮ ಹತ್ರ ಇರ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಇಲ್ಲಿ ನಾವು ಕೂಡ ಅವ್ರ ಹಂಗೆ ರೆಡಿ ಆಗ್ಬೇಕು. ಅವ್ರ ಹಾಗೆ ಕೆಂಪು ವರ್ಣ ಬಟ್ಟೆ ಹಾಕೋಬೇಕು, ಅವ್ರ ಹಾಗೆ ಕೆಂಪು ಮಾಲೆಯ ಒಂದು ಜಪ ಮಾಡ್ಬೇಕು, ಕೆಂಪು ಬಣ್ಣದಿಂದ ವಿಭೂತಿ ಧಾರಣೆ ಮಾಡ್ಬೇಕು, ಕೂತ್ಕೊಳ್ಳುವಂತ ಹಾಸನ ಕೆಂಪುದಾಗಿರ್ಬೇಕು.
ಆ ಅರ್ಪಿಸುವಂತ ಹೂವು ಕೆಂಪುದಾಗಿರ್ಬೇಕು.
ಕೆಂಪುದಾಗಿರ್ಬೇಕು.
ನೋಡಿ, ಇವತ್ತು ನಿಮ್ಗೆ ಗೊತ್ತಿಲ್ದಿರ ಕೆಂಪು ಹೂವು ತಗೊಂಬಂದು ಇಟ್ಟಿದ್ದೀರಾ.
ಕೆಂಪು ಇಟ್ಟಿದ್ದೀವಿ. ಹಾ, ಇಲ್ಲ.
ಇಷ್ಟ ದಿನ ಇಟ್ಟಿದ್ರಾ? ಇಟ್ಟಿಲ್ಲ. ಇವತ್ತು ಯಾಕೆ ಕೆಂಪು ಹೂ ಇಡ್ಬೇಕಾಯ್ತು? ಯಕ್ಷಿಣಿಯರು ಬರ್ತಾ ಇದ್ದಾರೆ.
ಯಕ್ಷಿಣಿಯರು ಬರ್ತಾ ಇದಾರೆ.
ಅವ್ರು ಬರಕ್ ಮುಂಚೆನೆ ನಮಗ್ ಗೊತ್ತಾಗ್ಬಿಡುತ್ತೆ. ಅಂದ್ರೆ ಅವ್ರು ಬರಕ್ ಮುಂಚೆ ಆ ಜಾಗನ ಮಾಡ್ಕೋತಾರೆ, ಅವರು ರೆಡಿ ಮಾಡ್ಕೊಂಡ್ ಬರ್ತಾರೆ.
ಆ ಎನರ್ಜೀಸ್ ಅವ್ರಾಗ್ ಮಾಡ್ಕೋತಾರೆ. ಹ್ಮ್
ಇದು ಯಕ್ಷಿಣಿಯರ ಒಂದು ರಹಸ್ಯವಾದ ವಿಚಾರ. ಇಲ್ಲಿ ಇನ್ನೊಂದೇನಾಗತ್ತಪ್ಪ ಅಂದ್ರೆ, ತುಂಬಾ ಜನ ಇನ್ನೊಂದು ಕನ್ಫ್ಯೂಷನ್, ಒಂದು ರಾಂಗ್ ಇದು ಏನ್ ಮಾಡ್ತಾರೆ, ಯಕ್ಷಿಣಿಯರು ಬರ್ತಾರೆ, ನಾನು ಇವಾಗ ಕಣ್ಬಿಟ್ಟು ನೋಡ್ತೀನಿ ಯಕ್ಷಿಣಿಯರು ಕಾಣಿಸ್ತಾರೆ ಅಂದ್ರೆ ಖಂಡಿತ ಕಾಣಿಸೋದಿಲ್ಲ, ಖಂಡಿತ ಕಾಣಿಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಕಾಣಿಸ್ತಾರೆ? ನೀವು ಏಕಾಂತ ಸಮಯದಲ್ಲಿ ಇರ್ಬೇಕು, ಏಕಾಂತವಾಗಿರ್ಬೇಕು.
ಹ್ಮ್
ನೀವು ಯಾರಿಗಾದ್ರೂ ಹೇಳಿದ್ರು ಅವ್ರು ನಂಬಂಗಿರ್ಬಾರ್ದು, ಅಂತ ಒಂದು ಪರಿಸ್ಥಿತಿ ಇರ್ಬೇಕು.
ಹ್ಮ್ ಹ್ಮ್
ಯಾರನ್ನಾದ್ರೂ ನೀವು ಕೂಗಿದ್ರೆ ಕೇಳಿಸ್ಬಾರ್ದು, ಅಷ್ಟು ಡಿಸ್ಟೆನ್ಸ್ ಅಲ್ಲಿ ಜನ ಇರ್ಬೇಕು.
ಹ್ಮ್ ಹ್ಮ್
ನೀವೆಷ್ಟು ಜೋರಾಗಿ ನಿಮ್ಮ ಜೀವ ಹೋಗ್ತಾ ಇದೆ ಅಂತ ಬಡ್ಕೊಂಡ್ರು ಅವ್ರಿಗೆ ಕೇಳಿಸ್ಬಾರ್ದು.
ನಮ್ಮ ಸುತ್ತ ಜನ ಡಿಸ್ಟೆನ್ಸ್ ಅಲ್ಲಿ ಇರ್ಬೇಕು, ತುಂಬಾ ದೂರ ಇರ್ಬೇಕು.
ಡಿಸ್ಟೆನ್ಸ್ ತುಂಬಾ ದೂರ ಇರ್ಬೇಕು.
ಹಾ.
ಅದರಿಂದಾನೇ ಕಾಡಲ್ಲಿ ಮಾಡೋದು ಇದು.
ಹ್ಮ್
ಕಾಡಲ್ಲಿ ಅಥವಾ ಸ್ಮಶಾನದಲ್ಲಿ ಅಥವಾ ನಿರ್ಜನ
ಹ್ಮ್
ಪ್ರದೇಶದಲ್ಲಿ ಮಾಡೋದು, ಆಯ್ತಾ? ಇನ್ನು ಇವರು ದರ್ಶನ ಕೊಡೋ ಟೈಮು ಯಾವಾಗ್ಲೂ ದರ್ಶನ ಕೊಡಲ್ಲ.
ಹ್ಮ್ ಹ್ಮ್
ಈಗ ನಾನೊಂದು 1008 ಮಂತ್ರ ಜಪ ಮಾಡ್ತೀನಿ ಅಂತ ಇಟ್ಕೊಳ್ಳಿ, ಆಗ ಬರ್ತಾರೆ, ಸುಮ್ಮನೆ ಒಂದು 5 ನಿಮಿಷ ಸ್ಮೂತ್ ಆಗಿ ಸುಂದರವಾಗಿ, ಎಷ್ಟು ಸುಂದರವಾಗಿರ್ತಾರೆ ಅಂದ್ರೆ ನೋಡಿ, ಅವ್ರನ್ನ ನಾವು ಈ ಇಂಟರ್ನೆಟ್ ಅಲ್ಲಿ, ಗೂಗಲ್ ಅಲ್ಲಿ ಇಲ್ಲೆಲ್ಲ ನಾವು ಎಷ್ಟು ಹೇಳಿ ಅವ್ರ ತರ ಮಾಡಿಸ್ಬೇಕು, ಅವ್ರ ತರ ಒಂದು ಪಿಕ್ಚರ್ ತೆಗಿಬೇಕು ಅಂದ್ರೆ ಬರಲ್ಲ.
ಹ್ಮ್ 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 ಹ್ಮ್
ನಾನು ಎಷ್ಟೋ ಟ್ರೈ ಮಾಡ್ಬಿಟ್ಟು ಕೊನೆಗೆಲ್ಲ ಬಿಟ್ಬಿಟ್ಟೆ, ಅದನ್ನ ಮಾಡೋದೇ ಬಿಟ್ಬಿಟ್ಟೆ.
ಹಾ.
ಯಾಕಂದ್ರೆ ಅಷ್ಟು ಸುಂದರವಾಗಿ ನೀವು ಏನ್ ಹೈಟ್ ಇರ್ತೀರೋ ನಿಮ್ಮ ಹೈಟ್ ಲೆವೆಲ್ ಅವರು ಕಾಣಿಸ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀವು ಇಷ್ಟೇ ಇಷ್ಟಿದ್ರೆ ನಿಮ್ಗೂ ಅಷ್ಟೇ ಕಾಣಿಸ್ತಾರೆ.
ಹ್ಮ್
ನೀವು ಚೆನ್ನಾಗಿ ಒಂದು 6 ಅಡಿ 7 ಅಡಿ ಹೈಟ್ ಇದ್ರೆ ಅಷ್ಟೇ ಕಾಣಿಸ್ತಾರೆ.
ಅಷ್ಟೇ ಇರ್ತಾರೆ. ಹಾ.
ಅಷ್ಟು ಚೆನ್ನಾಗಿ ಅವರು.
ಹ್ಮ್
ಆಮೇಲೆ ಅವ್ರನ್ನ ಪರ್ಟಿಕ್ಯುಲರ್ ಆಗಿ ಇವ್ರು ಹಿಂಗಿದ್ದಾರೆ, ಇವ್ರನ್ನ ಹಿಂಗ್ ಹಿಡ್ಕೊಳ್ಳೋಣ ಅನ್ನಕ್ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರ ಹಂಗೆ ಒಂಥರ ಮಾಯೆ, ಒಂಥರ ಮಾಯೆ.
ಹ್ಮ್
ಅದ್ ಹೆಂಗೆ ಅಂದ್ರೆ ಆ ಸುತ್ತ ಒಂಥರ
ಹ್ಮ್.
ಕಲರ್ಸ್ ಆಗ್ಬಿಡುತ್ತೆ. ಆ ಕಲರ್ಸ್ ಒಳಗಡೆಯಿಂದ ಒಂಚೂರು ಆಚೆ ಬಂದಂಗೆ ಒಂಥರ ಅದು.